ಬರ್ತಾ ಇದ್ದೆ ನಾನು ವಿಜಯವಾಡದಿಂದ. ಅಜ್ಜಿ ಸೀಬೆಹಣ್ಣು ಮಾರ್ಬೇಕಪ್ಪ ನಾನು, ಇದಕ್ಕೆ ಬಿಟ್ಬಿಡು, ಈಗ ಯಾವುದೋ ಮುಂದೆ ಒಂದು ಊರು ಬರ್ತೈತಪ್ಪ, ನಾಗೂರು ಅದೇನೋ ಅಂತ ಅಜ್ಜಿ, ಅಲ್ಲಿಗೆ ಬಿಡು ಅಂತು. ಸರಿ ಆಯ್ತು ಅಜ್ಜಿ ಬಿಡ್ತೀನಿ ಅಂತೆ. ನಾನು ಖಾಲಿ ಗಾಡಿ ಬೇರೆ ಮೆತ್ತಗೆ ಹೋಗ್ತಾ ಇದ್ದೀನಿ 40-50ಲ್ಲಿ. ಅಜ್ಜಿ ಹೇಳುತ್ತೆ, ಯಾಕೆ ನಿಧಾನಕ್ಕೆ ಹೋಗ್ತೇವೆ, ಹೊಡಿ ಸ್ಪೀಡಾಗಿ ಅಂತ. ನೋಡಿ ತೋರಿಸ್ತೀನಿ ನೋಡಿ, ನೋಡಿ ಕುಂತೈತೆ ನೋಡಿ ಅಜ್ಜಿ. ಏನು ಹೇಳೋಣ, ನಾನೇ ಬಾಡಿಗೆ ಇಲ್ಲ ಅಂತ ಬೇಜಾರಲ್ಲಿ ಹೋಯ್ತಾ ಇದ್ದೀನಿ. ಅಜ್ಜಿ ನೋಡಿದ್ರೆ ಸ್ಪೀಡಾಗಿ ಹೋಗು ಅಂತೈತೆ. ಅಜ್ಜಿ ಸೀಬೆಹಣ್ಣು ಮಾರಾಕೆ ನಾನು ಸ್ಪೀಡಾಗಿ ಹೋಗ್ಬೇಕಂತ. ಅವರು ಆ ವಯಸ್ಸಲ್ಲಿ ವ್ಯಾಪಾರ ಮಾಡ್ತಾರಲ್ಲ, ಅದಕ್ಕೆ ಖುಷಿ, ಅದಕ್ಕೆ ಕರ್ಕೊ ಬಂದೆ. ಹೋಗಿ ಯಾಕೆ ನಿಧಾನಕ್ಕೆ ಹೋಗ್ತಾ ಇದ್ದೆ, ಜಲ್ದಿ ಹೊಡಿದೆ ಅಲ್ಲ ಅಜ್ಜಿ, ಅಜ್ಜಿ ಜಲ್ದಿ ಹೋಗ್ಬೇಕಲ್ಲ. ಹಾ ನೋಡಿ ಜಲ್ದಿ ಹೋಗ್ಬೇಕಂತೆ. <laughs> ನೋಡಿ ಜಲ್ದಿ ಹೋಗು ಜಲ್ದಿ ಹೋಗು ಅಂತ ಆಯ್ತು ಅಜ್ಜಿ.
కాయలు అమ్ముకోబల్లమ్మా, అమ్ముకోవాలి కదా.
ನೋಡಿ ಅಮ್ಕ ಕಾವಲ್ಲ ಅಂತೆ. ನನ್ನ ವಯಸ್ಸಲ್ಲಿ ನೀನ್ ಹೆಂಗಿದ್ದೆ? ಎಂತ ವಯಸ್ಸು, ವಯಸ್ಸು ಎಂತ?
50
ಯಾವಯನ್ನ ಅಂತ ಎನ್ಬಯ ಯಾವ 50.
50 50
ಇನ್ನ ಇದನ್ನೆಲ್ಲ ಹತ್ಕೊಂಡೋಗಿ ಮಾರ್ತೀಯಾ?
అమ్ముకుంటాను.
ಅಮ್ಮಕುಂಟ ನನಗೇನು ಅಮ್ಮಕುಂಟ ಗೊತ್ತಾಗ್ತಾ ಇಲ್ಲ ಗುರು.
జాంకాయలు కదా,
ಯಾರಿಗಾದ್ರೂ ಬಂದ್ರೆ ಅರ್ಥ ಮಾಡಿದ್ರೆ ಕಮೆಂಟಲ್ಲಿ ತಿಳಿಸ್ರಪ್ಪ.
జాంకాయలు జాంకాయలు
ಹಾ ದಾಂಕಲ್ ದಾಂಕಲ್ ಅಂತೆ ಅಜ್ಜಿ. ಈ ವಯಸ್ಸಲ್ಲೂ ನೋಡ್ಗುರು ಅಲ್ಲಿ ಕ್ರೇಟ್ಗಳವಲ್ಲ, ಒಳಗಡೆ ತೋರಿಸ್ತೀನಿ, ಕ್ರೇಟ್ ಇವೆ. ವ್ಯಾಪಾರಕ್ಕೆ ಹೋಗ್ತಾ ಐತೆ
గబగబా అయితే గబగబా అమ్ముకుంటా.
ನೋಡು. ಜಲ್ದಿ ಜಲ್ದಿ ಹೋಗು, ಏನು ಇಷ್ಟು ನಿಧಾನಕ್ಕೆ ಹೋಗ್ತೀಯಾ ಅಂತ ಐತೆ ಅಜ್ಜಿ. ಒಳ್ಳೆ ಅಜ್ಜಿ ಹೋಗ್ತಾ ಟೂ ವೀಲರಲ್ಲಿ ಅಂತ, ಜಲ್ದಿ ಜಲ್ದಿ ಹೋಗು ಜಲ್ದಿ ಜಲ್ದಿ ಹೋಗು ಅಂತ ಐತೆ. ನಾನು ಫೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ, ಬಾಡಿಗೆ ಇಲ್ವಲ್ಲಪ್ಪ. ಟ್ರಾನ್ಸ್ಪೋರ್ಟ್ ಆಫೀಸ್ಗೆ ಹೋಗ್ಬೇಕಂದ್ರೆ 120 150 ಕಿಲೋಮೀಟ್ರ್ ಹೋಗ್ಬೇಕು. ಆ ಬೇಜಾರಲ್ಲಿ ಹೋಯ್ತಾ ಇದ್ದೀನಿ. ಏನಕ್ಕೆ ಇಷ್ಟು ನಿಧಾನಕ್ಕೆ ಹೋಗ್ತೀಯಾ ಅಂತ ಕೇಳ್ದಲ್ಲ ಅಜ್ಜಿ. ಹೆಂಗೆ ಐತೆ ಅಜ್ಜಿ? ಡೈಲಿ ಎಷ್ಟು ದುಡಿತ್ಯಾ?
రోజు పోతా.
ಡೈಲಿ ಹೋತಾ? ಡೈಲಿ ಹೋತಾ ಅಂತೆ ಡೈಲಿ. ಹಂಗಾದ್ರೆ ಚೆನ್ನಾಗಿ ದುಡಿತೈತೆ ಗುರು ಅಜ್ಜಿ, ನಮ್ಗಿಂತ ಜಾಸ್ತಿ ದುಡಿತೈತೆ. ಈ ವಯಸ್ಸಾಗ ಎಷ್ಟು ದುಡ್ದಿರ್ಬೋದು ಅಜ್ಜಿ?
బువ్వ బువ్వ పెడతారా
ಬುವ್ವ ಇಲ್ಲ, ಇನ್ನ ಬುವ್ವ ತಿಂದಿಲ್ಲ. ಊಟ ಮಾಡಿದ್ಯಾ ಅಂತ ಏನೋ ಕೇಳೈತೆ, ಇನ್ನ ಇಲ್ಲ ಅಂತ ಹೇಳಿದ್ದೀನಿ. ಅಜ್ಜಿ ತಿರುಪತಿ ಅಂತ ಕಿಲೋಮೀಟ್ರು ಗೊತ್ತಿಲ್ವಂತೆ, ತಿರುಪತಿ ಎಷ್ಟು ಕಿಲೋಮೀಟ್ರು ಅಂತ.
తెలీదమ్మా.
ನೋಡ್ರಪ್ಪ ನಮ್ಮ ಪರಿಸ್ಥಿತಿಗಳು ಹೆಂಗೈತೆ. ಅಜ್ಜಿ ಸ್ಪೀಡಾಗಿ ಹೋಗು ಸ್ಪೀಡಾಗಿ ಹೋಗು, ಯಾಕೆ ನಿಧಾನಕ್ಕೆ ಹೋಗ್ತೀಯ, ನಾನು ವ್ಯಾಪಾರ ಮಾಡಬೇಕು ಅಂತ ಐತೆ. ನಾಚಿಕೆ ಹೊರಡ್ಬಿಡೈತೆ ಅಜ್ಜಿಗೆ.
గబ్బ అంటే మళ్ళీ
ಹಾಂ ಇವಾಗ ಹೋಗ್ತೈತೆ ನೋಡು, ಇವಾಗ ಸ್ಪೀಡ್ಗೆ పోತಿ. ಇವಾಗ ನೋಡಿ ಹೆಂಗೋಯ್ತೈತೆ.
మళ్ళీ మాట్లాడకు రావాలి.
ಇಪ್ಪ ಫಾಸ್ಟ್ పోతుందా ಇವಾಗ? ಸ್ಪೀಡಪ್ಪ ಸಾಲ. ಹಾಂ ಇವಾಗ ಸ್ಪೀಡಾಗಿ ಹೋಗು ಅಂತ 60ಕ್ಕೆ ಹೋಗಿದ್ದೀನಿ ಗುರು, ಇವಾಗ ಹೋಗು ಅಂತ ಐತೆ ಸರಿಯಾಗಿ. ಕಮೆಂಟಲ್ಲಿ ತಿಳಿಸ್ರಪ್ಪ ಅಜ್ಜಿ ಏನೇನು ಹೇಳ್ತು ಗೊತ್ತಾಗ್ಲಿಲ್ಲ ನನಗೆ. ಈ ವಯಸ್ಸಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಾ? ನಾವಂತೂ ಮಾಡಲ್ಲ ಬಿಡಿ, ಆ ವಯಸ್ಸಾಗ ಹೋಗೋದೇ ಇಲ್ಲ ನಾವು. ನನಗೆ ತೆಲುಗಂತೂ ಬರ್ಲಿಲ್ಲ, ನಿಮ್ಗೇನಾದ್ರು ಬಂದರೆ ನಿಮ್ಗೆ ಅರ್ಥ ಆದರೆ ನನಗೆ ಕಮೆಂಟಲ್ಲಿ ಹೇಳ್ರಪ್ಪ ಅಜ್ಜಿ ಏನು ಹೇಳ್ತು ಅಂತ. ಅಜ್ಜಿ ಬೇಜಾರು ಮಾಡ್ಕೊಬಿಟ್ಟೈತೆ, ಈ ಮುಂಡೆ ಮಗನ ಗಾಡೀಲಿ ಬಂದ್ಬಿಟ್ನಲ್ಲಪ್ಪ ನಾನು, ಏನೋ ಒಳ್ಳೆ ಸೈಕಲ್ ಹೋದಂಗೆ ಹೋಯ್ತಾನಲ್ಲಪ್ಪ ಅಂತ. 60-70 ಹೊಡೆಯೋ ಅಂತ ಐತೆ ಅಜ್ಜಿ ನನಗೆ ತೆಲುಗಲ್ಲಿ. ಫೀಲಿಂಗ್ ಮಾಡಿ ಆ ಕಡೆ ತಿರುಗಿ ಹೊಡೆದ್ ಮಕನ ನೋಡ್ರಪ್ಪ. ನಾವು ನಿಧಾನ ಡೀಸೆಲ್ ಗೀಸೆಲ್ ಉಳ್ಸೋಣ ಅನ್ಕಂತೀವಿ, ಅಜ್ಜಿ ಫಾಸ್ಟಾಗಿ ಹೊಡೆಯೋ, ನಾನು ಸೀಬೆಹಣ್ಣು ಮಾರಬೇಕು ಅಂತೈತೆ ನೋಡು. ತಲೆ ಮೇಲೆ ಕೈ ಇಕ್ಕೊಬಿಟ್ಟೈತೆ ಅಜ್ಜಿ, ನಗ್ತಾ ಐತಲ್ಲಪ್ಪ.
ఒళ్ళు పోతున్నా కింద పోయింది నాకు అట్లా కింద పోతే దింపేసి అక్కడ
ಹಾಂ ఎక్కడ పోవాలా?
ఇటు బాని, ఇటు బాని, ఇటు బాని బాబు, ఇటు బాని
అక్కడ పోతే
పైకి పోతుంది.
స్ట్రైటా పోతుందా బండి?
అదిగో చూడు రోడ్డు ఉంది, ఆ బ్రిడ్జిలో దింపేసి అంత అదిగో బ్రిడ్జి
ನೋಡಪ್ಪ, ಆ ಕಡೆ ದಿಮ್ಮಾಯಿಸಿ ಹಂಗಾಸ್ ಹೋಗ್ಬೇಕಂತೆ, ನೇರ್ಗ ಹೋಗು ಅಂತ ಐತೆ ಅಜ್ಜಿ.
అంత నేరుగా
ಏನೇನೋ ಹೇಳ್ತೈತೆ, ನಮಗೂ ಗೊತ್ತಾಯ್ತೆ ಅಲ್ಲಿ ಭಾಷೆ ಸರಿಯಾಗಿ ಅರ್ಥ ಆಗಲ್ಲ ಜಲ್ದಿ.
పెట్టింటే అంత చూడు బాని అందేణ తీసుకుంటా, అందేణ తీసుకో.
ನಗ್ತೈತೆ. ಹಾಂ ಇಲ್ಲ ನೋಡಪ್ಪ.
అదిగో ఎంత ఎక్కువ
ಹಾಂ ಎಲ್ಲಿ ಇಲ್ಲ?
కాపు.
ಇಲ್ಲೇ ಅಂತ ನೋಡಪ್ಪ. ಬರ್ರಪ್ಪ, ಸೀಬೆಹಣ್ಣು ಇಳ್ಸೋಣ ಬರ್ರಿ. ಹೆಂಗತ್ತೈತೆ ಅಜ್ಜಿ, ಇನ್ನ ಗಟ್ಟಿಗೈತೆ ಅಜ್ಜಿ ನೋಡಲ್ಲೇ. ನಾವು ಸೋಂಬೇರಿಗಳಪ್ಪ, ಅಜ್ಜಿ ಫುಲ್ ಗಟ್ಟಿಗಳು. ಬರ್ತೀನಿ ಅಜ್ಜಿ, ಬಾಯ್. ಹಾಂ ಬಾಯ್. ಈ ರೋಡಲ್ಲಿ ಯಾವಾಗಾದ್ರೂ ಏನಾದ್ರು ಒಂದು ಸಮಸ್ಯೆ ಗುರು ಇಲ್ಲಿ, ಅದು ಯಾವಾಗಲಾದ್ರೂ ಬರಲಿ, ಬರೇ ಸಮಸ್ಯೆನೇ ಇಲ್ಲಿ, ಬರೇ ಟ್ರಾಫಿಕ್ ಜಾಮು, ಅದು ಜಾಮ್ ಇದು ಜಾಮ್. ಏನು ಇವತ್ತೆಲ್ಲ ಹೋಗುತ್ತೆ, ನಾಳೆ ಸಾಯಂಕಾಲದಾಗ ಖಾಲಿ ಆಗುತ್ತೆ ಇಲ್ಲಿ. ಯಪ್ಪ ಎಷ್ಟು ಗಾಡಿ ಅವನಪ್ಪ ಈ ಬಿಸಿಲಲ್ಲಿ, ಅದು ಹೆಂಗಪ್ಪ ಇರ್ತೀರಾ ನಮ್ಮಪ್ಪ? ಎಲ್ಲರೂ ರೋಸ್ಟ್ ಆಗ್ಬಿಡ್ತೀವಿ ಇವಾಗ ಬಿಸಿಲಲ್ಲಿ.
ಗುರು, ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತ ಮಾಡ್ತೀರಾ, ನೀವು ಮಾಡ್ದಲ್ಲಿ ಇನ್ಯಾರು ಮಾಡ್ತಾರೆ.